ವಾರ್ತೆಯ ಮುಖ್ಯಾಂಶಗಳು. ಬಣ್ಣದ ಮಠದ ಬನ್ನಿ ಸೀಮೋಲ್ಲಂಘನ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದ ಶಿವಲಿಂಗ ಮಹಾಸ್ವಾಮಿಗಳು. ತೆರಕನಹಳ್ಳಿ ಗ್ರಾಮದಲ್ಲಿ ಕಾಡು ಕೋಣದ ಹಾವಳಿ ನಿಯಂತ್ರಿಸದಿದ್ದರೆ ಗ್ರಾಮಸ್ಥರಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ ಗಿರೀಶ್ ಭಟ್. ದಾಂಡೇಲಿಯಲ್ಲಿ ರಾವಣ, ಕುಂಭಕರ್ಣ ಹಾಗೂ ಮೇಘದೂತನ ವಧೆ. ಶ್ರೀ ಕೊಪ್ಪರಿಗೆ ಕೆಂಡ ಮಹಾಸತಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆಗೊಂಡ ಶ್ರೀ ದುರ್ಗಾದೇವಿಯ ವಿಸರ್ಜನಾ ಮೆರವಣಿಗೆ ಸಂಪನ್ನ. ಸಾಮಾಜಿಕ ಗಣತಿಗೆ ನಗರಸಭೆ ಸಿಬ್ಬಂದಿ ಅಧ್ಯಕ್ಷರ ಆಕ್ಷೇಪ. ವಿಜಯದಶಮಿ ಎಂದರೆ ರಾಜ್ಯದ ಜನರ ಕಣ್ಣು ಒಮ್ಮೆ ದಾಂಡೇಲಿಯ ಪೇಪರ್ ಮಿಲ್ನತ್ತ ತಿರುಗಿ ನೋಡುತ್ತದೆ. ಅದಕ್ಕೆ ಕಾರಣ ಇದೆ. ಅಲ್ಲಿ ಪ್ರತಿ ವರ್ಷವೂ ವಿಜಯದಶಮಿಯಂದು ವಿಜಯದ ಸಂಕೇತವಾಗಿ ರಾಮನಿಂದ ಹತನಾದ ರಾವಣ, ಕುಂಭಕರ್ಣ ಹಾಗೂ ಮೇಘದೂತನ ಪ್ರತಿಕೃತಿ ಮಾಡಿ ಅದನ್ನು ಪಟಾಕಿಯಿಂದ ದಹಿಸಲಾಗುವುದು. ಇದನ್ನು ನೋಡುವುದೇ ಕಣ್ಣಿಗೊಂದು ಹಬ್ಬ. SIRSI ತಾಲೂಕು ಕುಳುವೆ ಪಂಚಾಯಿತಿ ತೆರಕನಹಳ್ಳಿ ಗ್ರಾಮದಲ್ಲಿ ಇತ್ತೀಚೆಗೆ ಕಾಡು ಕೋಣಗಳ ಹಾವಳಿ ತೀವ್ರವಾಗಿದ್ದು, ಇದರ ಬಗ್ಗೆ ಅರಣ್ಯ ಅಧಿಕಾರಿಗಳು ಅಗತ್ಯವಾಗಿ ಗಮನ ಹರಿಸಬೇಕು. ಮೊದಲೆಲ್ಲ ರಾತ್ರಿ ಭತ್ತದ ಗದ್ದೆ ಮತ್ತು ಅಡಿಕೆ ತೋಟಗಳಿಗೆ ನುಗ್ಗಿ ತಿಂದು ಹಾಳು ಮಾಡುತ್ತಿದ್ದು, ಕಾಡು ಕೋಣಗಳು ಈಗೀಗ ಹಗಲಿನಲ್ಲಿಯೂ ಎಲ್ಲೆಂದರಲ್ಲಿ ತಿರುಗಾಡುತ್ತಿರುವುದರಿಂದ ರಸ್ತೆಯ ಮೇಲೆ ತಿರುಗಾಡುವ ಗ್ರಾಮಸ್ಥರಿಗೆ ಹಾಗೂ ವಾಹನ ಸವಾರರಿಗೂ ತೀವ್ರ ತೊಂದರೆಯಾಗುತ್ತಿದೆ. ಸದ್ಯ ಶಾಲೆಗಳು ರಜೆಯಾದ್ದರಿಂದ ಶಾಲಾ ಮಕ್ಕಳು ತಿರುಗಾಡುವುದು ಕಡಿಮೆ ಇದೆ. ಸದ್ಯ ಶಾಲಾ ಕಾಲೇಜುಗಳು ಪ್ರಾರಂಭವಾಗುವ ಸಮಯ ಬಂತು. ಮುಂದೆ ಕಾಡು ಕೋಣಗಳಿಂದ ಯಾವುದೇ ಅನಾಹುತ ಸಂಭವಿಸುವ ಮುನ್ನವೇ ಅಧಿಕಾರಿಗಳು ಇದರ ಬಗ್ಗೆ ತುರ್ತಾಗಿ ಕೈಗೊಳ್ಳಬೇಕೆಂದು ತೆರಕನಹಳ್ಳಿ ಗ್ರಾಮಸ್ಥರ ಪರವಾಗಿ ಗ್ರಾಮ ಅರಣ್ಯ ಸಮಿತಿ ಅಧ್ಯಕ್ಷ ಗಿರೀಶ್ ಭಟ್ ಮೆಣಸಿಕೆರೆ ಅರಣ್ಯ ಇಲಾಖೆಗೆ ಆಗ್ರಹ ಮಾಡಿದ್ದಾರೆ. ಶಿರಸಿಯ ಶ್ರೀ ಕೊಪ್ಪರಿಗೆ ಕೆಂಡ ಮಹಾಸತಿ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವದ ಅಂಗವಾಗಿ ಪ್ರತಿಷ್ಠಾಪನೆಗೊಂಡು ಹನ್ನೊಂದು ದಿನಗಳ ಕಾಲ ಭಕ್ತರಿಂದ ಪೂಜೆ ಪುರಸ್ಕಾರ ಸ್ವೀಕರಿಸಿದ ಶ್ರೀ ದುರ್ಗಾದೇವಿಯ ವಿಸರ್ಜನಾ ಮೆರವಣಿಗೆಯು ಅತ್ಯಂತ ಶಾಂತಿ ರೀತಿಯಿಂದ ಸಂಪನ್ನಗೊಂಡಿತು. ಕೆರೆ ಹೆಬ್ಬಾರ್ ಮತ್ತು ದೇವಸ್ಥಾನದ ಆಡಳಿತ ಹಾಗೂ ಶ್ರೀ ಕೆಂಡ ಮಹಾಸತಿ ಯುವಕ ಮಂಡಳಿಯ ಯುವಕರು ವಿಸರ್ಜನಾ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು.
ವಿಜಯದಶಮಿಯು ಎಲ್ಲರ ಬಾಳಲ್ಲಿ ವಿಜಯದ ಕಹಳೆ ಮೊಳಗುವಂತಾಗುವ ಶಕ್ತಿ ಆ ಭಗವಂತ ನೀಡಲೆಂದು SIRSI ಬಣ್ಣದ ಮಠದ ಪೀಠಾಧೀಶರಾದ ಶ್ರೀ ಶಿವಲಿಂಗ ಮಹಾಸ್ವಾಮಿಗಳು ಆಶೀರ್ವಾದ ಮಾಡಿದರು. ಅವರು ವಿಜಯದಶಮಿ ದಿನದಂದು ಬಣ್ಣದ ಮಠದಲ್ಲಿ ಏರ್ಪಡಿಸಲಾಗಿದ್ದ ಬನ್ನಿ ಸೀಮೋಲ್ಲಂಘನ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದರು. ಮಠದ ವ್ಯವಸ್ಥಾಪಕರಾದ ಎಸ್ಪಿ ಹಿರೇಮಠ್ ಕಾರ್ಯಕ್ರಮ ರೂಪಿಸಿದರು. ಕಾರ್ಯಕ್ರಮದ ಮೊದಲಿಗೆ ಶ್ರೀ ಗುರುಸಿದ್ದೇಶ್ವರ ಮಹಿಳಾ ಮಂಡಳದಿಂದ ಭಕ್ತಿ ಭಜನೆ ಏರ್ಪಡಿಸಲಾಗಿತ್ತು.
ಇನ್ನುಳಿದ ಎಲ್ಲ ದೇವತೆಗಳಿಗೂ ಗಂಡ ಹೆಂಡತಿ ಸಂಸಾರದ. ಶಿವನಿಗೆ ಹೇಳ್ತಾರ, ವಿಷ್ಣುವಿಗೆ ಹೇಳ್ತಾರ, ಬ್ರಹ್ಮನಿಗೆ ಹೇಳ್ತಾರ. ಎಷ್ಟು ಮಂದಿ ನಾವು ದೇವತೆಗಳ ಹೆಸರು ಹೇಳ್ತೀವಿ, ಅವರೆಲ್ಲರಿಗೂ ಸಂಸಾರ ಇದೆ. ಅವು ನೀವು ಇತಿಹಾಸ ಕೇಳ್ರಿ, ಎಷ್ಟು ದೇವತೆಗಳನ್ನು.
ಸರ್ಕಾರದ ಶೈಕ್ಷಣಿಕ ಹಾಗೂ ಸಾಮಾಜಿಕ ಗಣತಿಗೆ SIRSI ಯ ನಗರಸಭೆಯ ಸಿಬ್ಬಂದಿಗಳನ್ನು ನೇಮಿಸಿರುವುದರಿಂದ ಸಾರ್ವಜನಿಕರಿಗೆ ಕೆಲಸ ಕಾರ್ಯಗಳಿಗೆ ವಿಳಂಬವಾಗಲಿದೆ. ಆದ್ದರಿಂದ ಜಿಲ್ಲಾಧಿಕಾರಿಗಳು ನಮ್ಮ ನಗರಸಭೆಯ ಸಿಬ್ಬಂದಿಗಳನ್ನು ನೇಮಿಸಬಾರದೆಂದು ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗೇರಿಯವರು ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ನಗರಸಭೆ ಉಪಾಧ್ಯಕ್ಷ ರಮಾಕಾಂತ್ ಭಟ್ ಮತ್ತು ಇನ್ನಿತರ ಸದಸ್ಯರು ಉಪಸ್ಥಿತರಿದ್ದರು.
ಕೊಡೋರು ಯಾರು ಅಂತ. ಈಗ ಸಾರ್ವಜನಿಕರ ಒಂದು ಜನನ ಮರಣ ಇರ್ಬೋದು, ಯಾವುದೇ ಒಂದು ಟ್ಯಾಕ್ಸ್ ಸಂಬಂಧಪಟ್ಟಂತ ವಿಷಯ ಇರ್ಬೋದು, ಏನೇ ಇದ್ರೂ ಸಾರ್ವಜನಿಕರು ನಗರಸಭೆಗೆ ಬಂದೇ ಬಗೆಹರಿಸ್ಕೋಬೇಕು. ಅಂಥದ್ರಲ್ಲಿ ಈಗ ಟ್ಯಾಕ್ಸ್ ಸೆಕ್ಷನ್ ಅಲ್ಲಿ ತಾವಾಗ ನೋಡಿದ್ರೆ ಒಬ್ಬರೇ ಒಬ್ರು ಸಿಬ್ಬಂದಿಗಳಿಲ್ಲ. ಎಲ್ಲರನ್ನೂ ಸಮೀಕ್ಷೆಗೆ ಹಾಕಿದ್ರೆ ಇಲ್ಲಿ ಸಾರ್ವಜನಿಕ ಕೆಲಸಗಳನ್ನ ಮಾಡ್ಕೊಡೋರು ಯಾರು ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ಈ ಮೂಲಕ ನಾನು ಜಿಲ್ಲಾಡಳಿತಕ್ಕೂ ಕೇಳ್ಕೊಳ್ಳೋದಿಷ್ಟೇ, ತಾಲೂಕಾಡಳಿತ ತಾವೇನು ನಮ್ಮ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದ್ದೀರಿ ಅಂತ ಆದೇಶವನ್ನು ತಕ್ಷಣ.